ಹಾಯ್ ಮಕ್ಳೇ, ಇವಾಗ ಒಂದು ಹಾಡು ಹೇಳೋಣವಾ? ಇವಾಗ ಹಾಡು ಹೇಳ್ಕೊಡ್ತೀನಿ, ನೀವು ಹೇಳ್ಬೇಕಾಯ್ತಾ? ಸೂಜಿ ಮಲ್ಲಿಗೆ,
ಸೂಜು ಮಲ್ಲಿಗೆ,
ಸುಜಾತ ಮಲ್ಲಿಗೆ,
ಸುಜಾತ ಮಲ್ಲಿಗೆ,
ಆಜ ಭೋಜ ಮಗಳಿಗೊಂದು ಕೆಂಡ ಸಂಪಿಗೆ,
ರಾಜಭೋಜ ಮಗಳಿಗೊಂದು ಕೆಂಡ ಸಂಪಿಗೆ,
ಸೂಜಿ ಮಲ್ಲಿಗೆ,
ಸೂಜು ಮಲ್ಲಿಗೆ,
ಸುಜಾತ ಮಲ್ಲಿಗೆ,
ಸುಜಾತ ಮಲ್ಲಿಗೆ,
ಆಜ ಭೋಜ ಮಗಳಿಗೊಂದು ಕೆಂಡ ಸಂಪಿಗೆ,
ರಾಜಭೋಜ ಮಗಳಿಗೊಂದು ಕೆಂಡ ಸಂಪಿಗೆ,
ಆಸ್ಪತ್ರೆಗೋದಳು,
ಆಸ್ಪತ್ರೆಗೋದಳು,
ಸೂಜಿ ಕದ್ದಳು,
ಸೂಜಿ ಕದ್ದಳು,
ಆಸ್ಪತ್ರೆಗೋದಳು,
ಆಸ್ಪತ್ರೆಗೋದಳು,
ಸೂಜಿ ಕದ್ದಳು, ಸೂಜಿ ಕದ್ದಳು,
ಸೂಜಿ ಕದ್ದಳು,
ಆಸ್ಪತ್ರೆಗೋದಳು,
ಆಸ್ಪತ್ರೆಗೋದಳು,
ಸೂಜಿ ಕದ್ದಳು,
ಸೂಜಿ ಕದ್ದಳು,
ಆಸ್ಪತ್ರೆಯವರು ಜುಟ್ಟು ಎಳೆದು ಕಾಲಲೊದ್ದರು,
ಆಸ್ಪತ್ರೆಯಲ್ಲಿ ಜುಟ್ಟು ಎಳೆದು
ಕಾಲಲೊದ್ದರು. ಸೂಜಿ ಮಲ್ಲಿಗೆ,
ಸೂಜು ಮಲ್ಲಿಗೆ,
ಸುಜಾತ ಮಲ್ಲಿಗೆ,
ಸುಜಾತ ಮಲ್ಲಿಗೆ,
ಆಜ ಭೋಜ ಮಗಳಿಗೊಂದು ಕೆಂಡ ಸಂಪಿಗೆ,
ರಾಜಭೋಜ ಮಗಳಿಗೊಂದು ಕೆಂಡ ಸಂಪಿಗೆ,
ಅಂಗಡಿಗೋದಳು,
ಅಂಗಡಿಗೋದಳು,
ಬಟಾಣಿ ಕದ್ದಳು,
ಬಟಾಣಿ ಕದ್ದಳು,
ಅಂಗಡಿಗೋದಳು,
ಅಂಗಡಿಗೋದಳು,
ಬಟಾಣಿ ಕದ್ದಳು,
ಬಟಾಣಿ ಕದ್ದಳು,
ಅಂಗಡಿಯವರು ಜುಟ್ಟು ಎಳೆದು ಕಾಲಲೊದ್ದರು,
ಅಂಗಡಿಯವರು ಜುಟ್ಟು ಎಳೆದು ಕಾಲಲೊದ್ದರು,
ಸೂಜಿ ಮಲ್ಲಿಗೆ,
ಸೂಜು ಮಲ್ಲಿಗೆ,
ಸುಜಾತ ಮಲ್ಲಿಗೆ,
ಸುಜಾತ ಮಲ್ಲಿಗೆ,
ಆಜ ಭೋಜ ಮಗಳಿಗೊಂದು ಕೆಂಡ ಸಂಪಿಗೆ,
ರಾಜಭೋಜ ಮಗಳಿಗೊಂದು ಕೆಂಡ
ಕೆಂಡ ಸಂಪಿಗೆ, ಶಾಲೆಗೋದಳು,
ಶಾಲೆಗೋದಳು,
ಚಾಕ್ಪೀಸು ಕದ್ದಳು,
ಚಾಪೀಸು ಕದ್ದಳು,
ಶಾಲೆಗೋದಳು.
ಶಾಲೆಗೋದಳು.
ಚಾಪೀಸು ಕದ್ದಳು.
ಚಾಪೀಸು ಕದ್ದಳು.
ಶಾಲೆಯವರು ಜುಟ್ಟು ಎಳೆದು ಕಾಲಲೊದ್ದರು.
ಶಾಲೆಯವರು
ಜುಟ್ಟು ಎಳೆದು ಕಾಲಲೊದ್ದರು. ಸೂಜಿ ಮಲ್ಲಿಗೆ.
ಸೂಜು ಮಲ್ಲಿಗೆ.
ಸುಜಾತ ಮಲ್ಲಿಗೆ.
ಸುಜಾತ ಮಲ್ಲಿಗೆ.
ಆಜ ಭೋಜ ಮಗಳಿಗೊಂದು ಕೆಂಡ ಸಂಪಿಗೆ.
ರಾಜಭೋಜ ಮಗಳಿಗೆ ಕೆಂಡ ಸಂಪಿಗೆ.
ಎಲ್ಲರೂ ಕ್ಲಾಪ್ ಮಾಡೋಣ.